ಒಂದ್ ನಿಮಿಷ ಅಲ್ಲ, ಅರ್ಧ ನಿಮಿಷಕ್ಕೆ ಬರ್ತದಲ್ಲ. ನಾ ಒಂಚೂರು ಹಿಂದೆ ಸಾಹೇಬ್ರೆ, ಒಂಚೂರು ಹಿಂದೆ ಸಾಹೇಬ್ರೆ, ಒಂದ್ ಸ್ವಲ್ಪ ಹಿಂದೆ ಸರ್. ಅಣ್ಣ, ಕೈ ಸರ್ ನಾನು ಅದಾದ್ಮೇಲೆ ನೋಡೋಣ. ಸ್ವಲ್ಪ ಹಿಂದೆ.
ನೀನೇನು ಹೇಳ್ದೆ ನಿಮಗೆ?
ಸಂಕ್ರಾಂತಿಗೆ ಅಂತ ಸ್ಪೆಷಲ್ ಮಾಡ್ತಿರೋ ಸರ್. ಸರ್ ನೀವು ಹೇಳಿ ಸರ್, ನಮ್ಮ ಮಂಡ್ಯ ಮಂಡ್ಯ ಸಚಿವರು.
ಉಂಡು.
ಸ್ವಲ್ಪ
ಖಾರ ಜಾಸ್ತಿ ಆಯ್ತು. ಹಾಕು, ನಾಲ್ಕು ತಗೋ.
ಮಿಲ್ಕಿ ಮಶ್ರೂಮ್ ಇದು, ಅದು ಆಯಿಸ್ಟರ್ ಮಶ್ರೂಮ್. ಎರಡನ್ನೂ ಬೆಳೆದು ಅವರು ಮಾರಾಟ ಮಾಡ್ತಾರೆ ಸರ್.
ಎಷ್ಟು ದಿನ ಬೇಕಿದೆ?
Sir, forty five days.
ಇದು ಫಾರ್ಟಿ ಫೈವ್ ಡೇಸ್, ಅದು ಟ್ವೆಂಟಿ ಫೈವ್ ಡೇಸ್.
ಸರ್, ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಸಾವಯವ ಕೃಷಿ ಬೆಳೆದಂತ ರೈತರು ಒಂದು ಸಂಘ ಮಾಡ್ಕೊಂಡು ಎಲ್ಲ ರೈತರು ಮಾಡೋ ಪ್ರಾಡಕ್ಟ್ ಮಾತ್ರ ಸೇಲ್ ಮಾಡ್ತಾರೆ, without any chemicals.
Milky mushroom ಬೇರೆ, ಆಯಿಸ್ಟರ್ ಮಶ್ರೂಮ್ ಬೇರೆ, ಬಟನ್ ಮಶ್ರೂಮ್ ಬೇರೆ.
ಇದು ಆಯಿಸ್ಟರ್ ಇದು.
Pure organic.
ಇದು ಮಿಲ್ಕಿ ಮಶ್ರೂಮ್ ಸರ್. ಇದಕ್ಕೆ ಟೆಂಪರೇಚರ್ ಜಾಸ್ತಿ ಬೇಕಾಗುತ್ತೆ.
ಎಂಟು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು
ಫೋರ್ ಡೇಸ್ ಅಲ್ಲಿ ಇದು ಮಾಡ್ಬೋದು ಸರ್. ಡ್ರೈ ಮಾಡಿ ಸಿಕ್ಸ್ ಮಂತ್ಸ್ ಯೂಸ್ ಮಾಡ್ಬೋದು.
ನಾನು ನೀ ಏನ್ ಬೇಕಾದ್ರೆ ತಗೊಂಡೋಗಿ ಮನೇಲಿ ಮಾಡ್ತೀನಿ. ನಾನು ಏನು ಕೋಲ್ಡ್ ತಿನ್ನಲ್ಲ, ಎಲ್ಲ ಬರೀ ಬಿಸಿ.
ಸರ್ ಸರ್ ಸರ್
ಬೇಡ ಸರ್.
ಸರ್, ಇರ್ಲಿ ಸರ್.
ಸರ್ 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 ನೀವು
ಸರ್, ಒಂದೇ ಒಂದು ಸರ್, ಪ್ಲೀಸ್.
ಒಳ್ಳೇದಾಗಿ ನಡೀಲಿ.
Thank you sir.
Shed ತರ
ಆಮೇಲೆ ಬಟನ್ ಏನು ಮಾಡಿದ್ರೆ ಇದು ಇದು ಪ್ರೊಡಕ್ಷನ್ ಬೇಗ ಮಾಡೋದು.
ಓಕೆ.
ಕೊಡೋದು ಕಂಗ್ರ್ಯಾಚುಲೇಷನ್. ಅದೇನದು?
ಸರ್, ಪಾಪಿಂಗ್ ಮಿಷನ್.
ಅದೇ ಮಾಡೋದು ಸರ್.
ಸರ್, ಅಲ್ಲೇ ರಾಗಿ ಇದೆ, ತಗೊಬಿಡಿ. ಹಾಂ.
ಬೇರೆ ಬೇರೆ ವೆರೈಟಿ ಟ್ರೈ ಮಾಡಿದ್ರಿ ಸರ್.
ತೊಗರಿ ಎಷ್ಟೀಗ ಕೆಜಿ?
ಮಾಡಲೇಬೇಕಲ್ಲ.
ಹೋಲ್ಸ್ಕೊಂಡ್ರೆ ಇದೇನು?
ಅಲ್ಲ, ತೊಗರಿ ಮಾಮೂಲಿ ಇದು ಎಷ್ಟು ಮಾರ್ಕೆಟ್ ಈಗ?
ಸರ್, ಈಗ ಅರವತ್ತರಿಂದ ಎಪ್ಪತ್ತು.
ಪ್ಯಾಕ್ ಮಾಡಿ.
ಸುಳಿಬೇಡಿ. ಎಷ್ಟಾಗುತ್ತೆ ಕಾಸ್ಟ್?
ವೈಡ್ ಆಂಗಲ್ ಇಟ್ಕೊಳ್ಳಿ.
ಹಿಂದೆ ಬರ ಕೇಳು.
All the best.
Thank you, sir.
Thank you.
ಜಾಗ ಬಿಡಿ, ಜಾಗ ಬಿಡಿ, ಜಾಗ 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 ಮೇಡಮ್.